ಎಲ್ರಿಗೂ ನಮಸ್ಕಾರ. ನಾನು ಶೈಲಜಾ ಭಟ್ ತಟ್ಟಿಕೈ, ತಾಲೂಕು ಸಿದ್ದಾಪುರ. ಈಗ ಒಂದು ದಾಸರ ಪದವನ್ನು ಹೇಳುತ್ತಿದ್ದೇನೆ. ಮಾತೆಲಕುಮಿಯೇ ನಿನ್ನ ಪೂಜಿಪೆ, ತೋರು ಶ್ರೀಹರಿ ಚರಣವ. ಮಾತೆಲಕುಮಿಯೇ ನಿನ್ನ ಪೂಜಿಪೆ, ತೋರು ಶ್ರೀಹರಿ ಚರಣವ. ತೋರು ಶ್ರೀಹರಿ ಚರಣವ, ತೋರು ಶ್ರೀಹರಿ ಸೇವೆಯ. ಮಾತೆಲಕುಮಿಯೇ ನಿನ್ನ ಪೂಜಿಪೆ, ತೋರು ಶ್ರೀಹರಿ ಚರಣವ. ಕ್ಷೀರಸಾಗರದಲ್ಲಿ ಉದಿಸಿದೆ ದಿವ್ಯ ರೂಪವ ತೋರುತ್ತಾ. ಕ್ಷೀರಸಾಗರದಲ್ಲಿ ಉದಿಸಿದೆ ದಿವ್ಯ ರೂಪವ ತೋರುತ್ತಾ. ಹಿಡಿದು ಮಾಲೆಯ ಕೈಯೊಳು ನೀ, ಹಿಡಿದು ಮಾಲೆಯ ಕೈಯೊಳು ನೀ, ಹಾಕಿದೆ ಹರಿ ಕೊರಳೊಳು, ಹಾಕಿದೆ ಹರಿ ಕೊರಳೊಳು. ಮಾತೆಲಕುಮಿಯೇ ನಿನ್ನ ಪೂಜಿಪೆ, ತೋರು ಶ್ರೀಹರಿ ಚರಣವ. ತ್ರೇತಾಯುಗದಲ್ಲಿ ಸೀತೆಯು ದ್ವಾಪರದಿ ನೀನೇ ರುಕ್ಮಿಣಿ. ತ್ರೇತಾಯುಗದಿ ಸೀತೆಯು ದ್ವಾಪರದಿ ನೀನೇ ರುಕ್ಮಿಣಿ. ಕೊಲ್ಲಾಪುರದಿ ಮಹಿಮೆ ತೋರಲು, ಕೊಲ್ಲಾಪುರದಿ ಮಹಿಮೆ ತೋರಲು, ನೆಲೆಸಿದೆ ಕಲಿಯುಗದೊಳು, ನೆಲೆಸಿದೆ ಕಲಿಯುಗದೊಳು. ಮಾತೆಲಕುಮಿಯೇ ನಿನ್ನ ಪೂಜಿಪೆ, ತೋರು ಶ್ರೀಹರಿ ಚರಣವ.
ತೋರು ಶ್ರೀಹರಿ ಚರಣವ. ನಿನ್ನ ಸ್ತುತಿಸುವ ಜನರಿಗೆ ಅಭಯವೀಯುತ ಹರಸುತ, ನಿನ್ನ ಸ್ತುತಿಸುವ ಜನರಿಗೆ ಅಭಯವೀಯುತ ಹರಸುತ. ಜಗಕ್ಕೆ ಜನನಿ ಮಂಗಳೇನಿ, ಜಗಕ್ಕೆ ಜನನಿ ಮಂಗಳೇನಿ, ಜಯ ರಾಮ ವಿಠಲನ ರಾಣಿಯೇ, ಜಯ ರಾಮ ವಿಠಲನ ರಾಣಿಯೇ. ಮಾತೆ ಲಕುಮಿಯೇ ನಿನ್ನ ಪೂಜಿಪೆ, ತೋರು ಶ್ರೀಹರಿ ಚರಣವ, ತೋರು ಶ್ರೀಹರಿ ಚರಣವ, ತೋರು ಶ್ರೀಹರಿ ಸೇವೆಯ.